ಸತೀಶ್ ರಾಜಣ್ಣ ಮುಂದಾಳತ್ವದಲ್ಲಿ ಟೆಕಲ್ನ ಪ್ರಮುಖ ಬೀದಿಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಮೆರವಣಿಗೆ ಮಾಡುವ ಮುಖಾಂತರ ಜೈ ಭೀಮ್ ವೇದಿಕೆ ವತಿಯಿಂದ ಅದ್ದೂರಿಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ. ಇದೇ ಸಂದರ್ಭದಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸತೀಶ್ ರಾಜಣ್ಣ ಅವರು, ದಲಿತರಲ್ಲಿ ಬುದ್ಧಿವಂತರು, ಜ್ಞಾನವಂತರು ಇದ್ದಾರೆ. ಆದರೆ ದಲಿತರಲ್ಲಿ ಒಗ್ಗಟ್ಟಿನ ಕೊರತೆ ಇರೋದ್ರಿಂದ ಆಳುವ ಪಕ್ಷಗಳು ಇವತ್ತು ಬಂಡವಾಳವನ್ನ ಮಾಡಿಕೊಳ್ಳುತ್ತಿದ್ದು ಹೊರಟಿವೆ. ಎಡಗೈ ಬಲಗೈ ಎಂದು ಮಾಡಿರುವ ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯ ಉದ್ದೇಶಕ್ಕೆ ಮಾಡಿದ್ದಾರೆ. ಒಳ ಮೀಸಲಾತಿಯನ್ನ ಯಾರೂ ಕೇಳಲಿಲ್ಲ. ಆದರೆ ಮನುವಾದಿ ಸರ್ಕಾರಗಳು ದಲಿತರನ್ನ ಹೊಡೆದು ಭಾಗವನ್ನಾಗಿ ಮಾಡಿವೆ.
ಒಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೆಡ್ರಾಸ್ ಬಂದಿರ್ತಾರೆ ಯಾವುದೋ ಒಂದು ಕಾರ್ಯಕ್ರಮದ ನಿಮಿತ್ತ. ಅಲ್ಲಿ ಒಬ್ಬ ಪೇಪರ್ ಅವರು ಪತ್ರಕರ್ತರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ನೋಡಿ ಸ್ವಾಮಿ, ಮಹಾತ್ಮ ಗಾಂಧಿಯವರು ಎಷ್ಟು ದೊಡ್ಡ ಶ್ರೀಮಂತರು, ಅವರು ಯಾವುದೇ ರೀತಿಯಾದ ಆಡಂಬರವಿಲ್ಲದೆ ಕೇವಲ ಒಂದು ಪಂಚೆ ಧೋತಿನ ಕಟ್ಕೊಂಡು ಇವತ್ತು ದೇಶ ಸೇವೆ ಮಾಡಬೇಕು, ಸ್ವತಂತ್ರವನ್ನ ಹೋರಾಟ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ನೀವು ನೋಡಿದ್ರೆ SC ST ಗಳಲ್ಲಿ ಹುಟ್ಟಿದ್ರ, ತಳ ಸಮುದಾಯದಲ್ಲಿ ಹುಟ್ಟಿದ್ರ, ಸೂಟು ಬೂಟ ಹಾಕೊಂಡು, ಏನ್ ಸೂಟು ಬೂಟ ಹಾಕೊಂಡು ಒಳ್ಳೆ 5 ಸ್ಟಾರ್ ರೇಂಜ್ ಅಲ್ಲಿ ಇರ್ತೀರಾ ನೀವು. ನೀವು ಇದರಿಂದ ಏನ್ ಮಾಹಿತಿ ಕೊಟ್ಟಂಗ ಆಗ್ತದೆ ಜನಕ್ಕೆ, ಇದರಿಂದ ತಪ್ಪು ತಿಳುವಳಿಕೆ ಕೊಟ್ಟಂಗ ಆಗಲ್ವಾ ಅಂತ. ಇಲ್ಲ, ನೀವ್ ಹೇಳ್ತಾ ಇರೋದು ತಪ್ಪು, ನೀವ್ ಹೇಳ್ತಾ ಇರೋದು ತಪ್ಪು. ನಾನು ನಮ್ಮ ಸಮುದಾಯದ ನಾಯಕ, ನಾನು ನಮ್ಮ ಸಮುದಾಯದ ನಾಯಕ, ನಾನು ನಮ್ಮ ಸಮುದಾಯನ ಪ್ರತಿನಿಧಿಸುವಂತ ವ್ಯಕ್ತಿ. ಮಹಾತ್ಮ ಗಾಂಧಿ ಅವರು ಬೇಕಾದ್ರೆ ಬಟ್ಟೆ ಇಲ್ದಿರ ಹಂಗೆ ಹೋಗ್ಬೋದು. ನಾನೇನಾದ್ರೂ ಇವತ್ತು ನಮ್ಮ ತಾತ ತಾತನು ಏನು ಬಟ್ಟೆ ಇಲ್ದಿರ ಪುಟ್ಕೋಸಿಗಳು ಇಟ್ಕೊಂಡು ಜೀತ ಮಾಡ್ಕೊಂಡಿದ್ರು, ಅದೇ ಮಟ್ಟದಲ್ಲಿ ನಾನು ಏನಾದ್ರು ಕಡಿಮೆ ಬಟ್ಟೆ ಹಾಕೊಂಡು ತುಂಡು ಬಟ್ಟೆ ಹಾಕೊಂಡು ಏನಾದ್ರು ನಮ್ಮ ಕಾಲೋನಿಗಳಲ್ಲಿ ನಮ್ಮ ಊರುಗಳಿಗೆ ಹೋದ್ರೆ ನನ್ನನ್ನ ಅವರು ಫಾಲೋ ಮಾಡ್ತಾರೆ. ಅದರಿಂದ ನಾನು ಅತ್ಯಂತ ಸ್ಪಷ್ಟವಾದಂತಹ ಡಿಸಿಪ್ಲೈನ್ ಬದ್ಧವಾದಂತಹ ಬಟ್ಟೆಯನ್ನು ಹಾಕೊಳ್ಬೇಕು, ಮೈ ತುಂಬ ಗೌರವಯುತವಾಗಿ ನಡಿಬೇಕು ಅಂತ ನಾನು ಸಂದೇಶವನ್ನ ಕೊಡಬೇಕಾದ್ರೆ ಮೊದಲು ನಾನು ಬದಲಾಗಬೇಕು, ನಾನು ಮಾರ್ಗದರ್ಶಕರಾಗಿರ್ಬೇಕು, ನಾನು ಮಾದರಿಯಾಗಿರ್ಬೇಕು ಅಂತ ಆ ಒಂದು ಪತ್ರಕರ್ತರಿಗೆ ಅವರು ಹೇಳೋದನ್ನು ನಾವು ನೋಡಿದ್ದೀರಿ. ಬಂಧುಗಳೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಂದು ಪುಸ್ತಕ ಅಲ್ಲ, ಒಂದು ವೇದಿಕೆಯಲ್ಲಿ ಒಂದು ಅರ್ಧ ಗಂಟೆ, ಒಂದು ಹಾಫ್ ಅನ್ ಅವರ್ ಅಥವಾ ಒಂದು ಗಂಟೆ ಭಾಷಣ ಮಾಡಿದೆ ಮುಗಿಯುವಂತ ವ್ಯಕ್ತಿತ್ವ ಅಲ್ಲ. ಅವರ ಹೋರಾಟದ ಬದುಕು ಶೋಷಿತ ಸಮುದಾಯದಲ್ಲಿ ಹುಟ್ಟಿ ರಾಮ್ಜಿ ಸಕ್ಪಾಲ್ ಮತ್ತು ಮೀರಾಬಾಯಿ ಅಂತ ಏನ್ ಹೇಳಿದ್ರೆ ಅವರ ಒಂದು ಮಿಲಿಟರಿ ಸೇನಾನಿ ಕುಟುಂಬದಲ್ಲಿ ಹುಟ್ಟಿದಂತಹ ವ್ಯಕ್ತಿ ಅವರು. ಯಾವುದೇ ಒಂದು ಸಂಸ್ಕಾರ, ಕಲ್ಚರ್ ಏನೇ ಬರ್ಬೇಕಾದ್ರೂ ಕೂಡ ಮನೆಯಿಂದನೇ ಮೊದಲು ಪ್ರಾರಂಭ ಆಗ್ತದೆ ಅಂತ ಹೇಳೋದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿದರ್ಶನ. ಯಾಕಂತ ಹೇಳಿದ್ರೆ ಅವರು ಸೇನಾ ತರಬೇತಿಯಲ್ಲಿ ಹಾಕಿದಂತಹ ರಾಮ್ಜಿ ಸಕ್ಪಾಲ್ ಮತ್ತು ಮೀರಾಬಾಯಿ ಅವರ 14ನೇ ಮಗನು. ಎಷ್ಟನೇ ಮಗನು? 14ನೇ ಮಗನಾಗಿ ಹುಟ್ಟಿರ್ತಾರೆ. ಕೊನೆಯ ಮಗನು. ಕಡೆಗೋಟನ್ ಕೋಪ ಜಾಸ್ತಿ ಅನ್ನೋ ತರ ಅವರು ಬಹಳ ಕೋಪಿಷ್ಠರು. ಬಹಳ ಬಾಲ್ಯದಿಂದಲೇ ಅವರು ತಮ್ಮ ಹೋರಾಟದ ಮನೋಭಾವನೆಯನ್ನ, ಅನ್ಯಾಯವನ್ನ ಪ್ರತಿಭಟಿಸೋದನ್ನ ಕಲ್ತ್ಕೊಂಡಿರ್ತಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಕೇಂದ್ರ ಮಂತ್ರಿಗಳಾಗಿದ್ದಂತಹ ಸುಶೀಲ್ ಕುಮಾರ್ ಶಿಂದೆ ಅವರ ಪುತ್ರಿ, ಸುಶೀಲ್ ಕುಮಾರ್ ಶಿಂದೆ ಅವರ ಪುತ್ರಿ ಪ್ರಣೀತಿ ಶಿಂದೆ ಅವರು ಮಹಾನಾಯಕ ಅನ್ನುವಂತಹ ಸೀರಿಯಲ್ ನ ತಾವೆಲ್ಲರೂ ನೋಡಿರ್ತೀರ. ಮಹಾನಾಯಕ ಸೀರಿಯಲ್ ಮುಖಾಂತರ ಅವರು ನಮ್ಮ ದಲಿತ ಸಮುದಾಯದ ಮೇಧಾವಿ ನಾಯಕರು. ಬಹುಶಃ ನಮ್ಮ ಮಲ್ಲಿಕಾರ್ಜುನ್ ಸಾಹೇಬರು, ಖರ್ಗೆ ಸಾಹೇಬರನ್ನು ಬಿಟ್ರೆ ಅವರ ಗೃಹ ಮಂತ್ರಿಗಳಾಗಿದ್ದಂತವ್ರು ಯಾರಾದ್ರೂ ಇದ್ರೆ ಅದು ಸುಶೀಲ್ ಕುಮಾರ್ ಶಿಂದೆ ಅವರು. ಆ ಕಾರಣಕ್ಕಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದ್ರೂ ಒಂದು ಕಾರ್ಯಕ್ರಮವನ್ನ ಕೊಡಬೇಕು, ಇದು ಜನತೆಗೆ ತಿಳಿಸ್ಬೇಕು ಅಂತ ಹೇಳಿದಾಗ ಈ ಒಂದು ಮಹಾನಾಯಕ ಸೀರಿಯಲ್ ನನ್ನ ಟಿವಿ ಸೀರಿಯಲ್ ಅನ್ನ ನೋಡಿ ಪ್ರತಿಯೊಬ್ಬರು ಒಂದು ನಿದರ್ಶನವನ್ನ ಮಾಡಿ ಇಡೀ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತಾಗಬೇಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೀರಿಯಲ್ ಕೂಡ ಎಷ್ಟೋ ಎಪಿಸೋಡ್ಗಳನ್ನ ಕಟ್ ಮಾಡಿದ್ದಾರೆ. ಇವತ್ತು ಸೆನ್ಸಾರ್ ಮಂಡಳಿಯವರು ಕಟ್ ಮಾಡಿದ್ದಾರೆ. ನಮ್ಮ ಜನದ ದೀನ ದಲಿತರ ಹೋರಾಟವನ್ನ ಹತ್ತಿಕ್ಕೋ ಸಲುವಾಗಿ ಬಾಬಾ ಸಾಹೇಬರ ಎಪಿಸೋಡ್ಗಳನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ. ಇವತ್ತು ದಲಿತರಿಗೆ ಅಕ್ಷರವನ್ನ ನೀಡಿದಂತಹ ಅಕ್ಷರ ದಾಸೋಹಿ ಏನು ಜ್ಯೋತಿಬಾ ಫುಲೆ ಅವರು ಮತ್ತೆ ಅವರ ಧರ್ಮಪತ್ನಿಯಾದಂತಹ ಸಾವಿತ್ರಿಬಾಯಿ ಫುಲೆ ಅವರ ಒಂದು ಸಿನಿಮಾ ಬರ್ತಾ ಇದೆ ಇವತ್ತು ಫುಲೆ ಅನ್ನೋ ಹೆಸರಿನಲ್ಲಿ. ಆದ್ರೆ ಕೇಂದ್ರ ಸರ್ಕಾರ, ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತು ಆ ಸಿನಿಮಾವನ್ನ ಬಿಡುಗಡೆ ಮಾಡೋದಕ್ಕೂ ಕೂಡ ಅವರು ಅನುಮತಿ ಕೊಡ್ತಾ ಇಲ್ಲ. ನೋಡಿ, ಇವತ್ತು ಬೇಕಾದ್ರೆ ನೀವು ಕಾಶ್ಮೀರ್ ಫೈಲ್ ಅಂತ ಫೈಲ್ ರಿಲೀಸ್ ಮಾಡ್ತೀರಾ, ಕೇರಳ ಫೈಲ್ಸ್ ಅಂತ ರಿಲೀಸ್ ಮಾಡ್ತೀರಾ, ಆದ್ರೆ ದಲಿತರ ಬಗ್ಗೆ, ಪರಿಶಿಷ್ಟ ಜಾತಿಗಳ ಹೋರಾಟದ ಬಗ್ಗೆ ಯಾರಾದ್ರೂ ಒಂದು ಸಿನಿಮಾನೋ, ಒಂದು ಧಾರಾವಾಹಿನೋ, ಒಂದು ಕಥೆನೋ, ಒಂದು ಪುಸ್ತಕನೋ ಬರೆದ್ರೆ ನೀವು ಅನುಮತಿ ಕೊಡಲ್ಲ. ನಿಮ್ಮ ಈ ದ್ವಿಮುಖ ನೀತಿಗೆ ನಾವು ತಿಲಾಂಜಲಿ ಆಡ್ಬೇಕಾದ್ರೆ ಎಲ್ಲ ದಲಿತರು ಕೂಡ ನಾವು ಒಗ್ಗಟ್ಟಾಗ್ಬೇಕಾಗ್ತದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ನಮ್ಮ ರಾಮಕೃಷ್ಣ ಹೆಗಡೆಯವರು ಬಹಳ ಅದ್ಭುತವಾದಂತಹ ಒಂದು ಮಾತನ್ನ ಹೇಳ್ತಾರೆ. ದಲಿತರಲ್ಲಿ, ಶೋಷಿತರಲ್ಲಿ ಬಹಳ ಜ್ಞಾನಿಗಳು, ವಿಶ್ವಜ್ಞಾನಿಗಳು, ಬುದ್ಧಿವಂತರು, ಪ್ರಚಂಡ ಶಕ್ತಿ ಇರುವಂತವರು ಇದ್ದಾರೆ. ಆದ್ರೆ ಅವರಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಒಗ್ಗಟ್ಟಿನ ಕೊರತೆಯನ್ನ ಆಳುವ ಪಕ್ಷಗಳು ಇವತ್ತು ಬಂಡವಾಳ ಮಾಡ್ಕೊಳ್ಳಕ್ ಹೊರಟಿವೆ. ಇಲ್ಲಿ ನೋಡಿದ್ರು ಎಡಗೈ ಬಲಗೈ ಒಳ ಮೀಸಲಾತಿಯ ಅಗತ್ಯ ಇವತ್ತು ಇತ್ತ ನಮ್ಗೆ? ನಾವೇನಾದ್ರೂ ಕೇಳಿದ್ರ? ಆದ್ರೆ ಇವತ್ತು ಮನುವಾದಿ ಸರ್ಕಾರಗಳು ದಲಿತರನ್ನ ಒಡೆದು ಭಾಗಗಳನ್ನ ಮಾಡೋದಕ್ಕೆ ಸಲುವಾಗಿ ಒಳ ಮೀಸಲಾತಿಯನ್ನ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇದು ಹುನ್ನಾರ, ಜಾತಿ ವ್ಯವಸ್ಥೆಯನ್ನ ಜೀವಂತವಾಗಿ ಇಡುವಂತಹ ಹುನ್ನಾರ ಈ ಒಳ ಮೀಸಲಾತಿ ಅಂತ ಈ ವೇದಿಕೆಯ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಜಾತಿ ವ್ಯವಸ್ಥೆಯನ್ನ ನಾವು ಕಿತ್ತೊಗೆಯವರೆಗೂ ನಮ್ಮ ದೇಶ ಪ್ರಗತಿಯ ಪಥದಲ್ಲಿ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ಅವರು ಬಯಸಿದ್ರು. ಆದ್ರೆ ನಾವು ಇವತ್ತು ಮಾಡಕ್ಕೆ ಹೊರಟಿರೋದು ಮೀಸಲಾತಿಯನ್ನು ಪಡೆದುಕೊಳ್ಳುವ ನಿಟ್ಟಿನಲ್ಲಿ ನಾವು ನಮ್ಮ ಜಾತಿಗಳನ್ನು ಯಾರಾದ್ರೂ ಇವತ್ತು ಬೈದಿದ್ರೆ ಅವ್ರ ಮೇಲೆ ಕೇಸ್ ಹಾಕ್ತಾ ಇದ್ರಿ. ಆದ್ರೆ ಇವತ್ತು ನಾವು ಎಂತ ವಿಪರ್ಯಾಸ ಬಂದಿದೆ ಅಂದ್ರೆ ನಮ್ಮ ಮನೆಗಳಲ್ಲಿ ನಾವು ಸ್ಟಿಕರ್ ಅಂಟಿಸ್ಕೊಳ್ತಾ ಇದ್ರಿ. ನಾನು ಒಲೆಯ, ನಾನು ಮಲೆಯ, ನಾನು ಮಾದಿಗ, ನಾನು ಬೋವಿ, ನಾನು ಕೊರ್ಚ ಕೊರ್ಮ, ನಾನು ಮಲ, ನಾನು ಪರಯ, ನಾನು ತಮಿಳು ಮಾತಾಡುವ ಒಲೆಯ, ನಾನು ತೆಲುಗು ಮಾತಾಡೋ ಒಡೆಯ, ನಾನು ತಮಿಳು ಮಾತಾಡೋ ಒಡೆಯ ಅಂತ ನಾನು ಇವತ್ತು ನಮ್ಮ ಮನೆಗಳ ಹತ್ರ ಸ್ಟಿಕ್ಕರ್ ಹಾಕೊಂತ ಇದ್ರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ಬಯಸಿರ್ಲಿಲ್ಲ. ಅಂತರ್ಜಾತಿ ವಿವಾಹಗಳನ್ನ ಅವರು ಪ್ರಚೋದನೆ ಮಾಡಿದ್ರು. ಇವತ್ತು ನಾವು ಸಣ್ಣ ಸಣ್ಣ ಗುಂಪುಗಳಾಗಿ ವಿಂಗಡಣೆ ಮಾಡಿದ್ದೆ ಆದ್ರೆ ಏನು ಬ್ರಿಟಿಷ್ನವರು ಬಂದು ನಮ್ಮ ರಾಜಪ್ರಭುತ್ವಗಳನ್ನ ಮರಾಠರ ಮೇಲೆ, ಕನ್ನಡಿಗರ ಮೇಲೆ ಸುಲ್ತಾನರ ಎತ್ತಿಕಟ್ಟು ಭಾರತಗಳನ್ನ ಸುಮಾರು 250-300 ವರ್ಷ ಆಳ್ವಿಕೆ ಮಾಡಿದ್ರು. ಅದೇ ರೀತಿ ನಮ್ಮ ದೇಶವನ್ನ ನಾವು ಆಳೋದಕ್ಕೆ ಸಾಧ್ಯವಿಲ್ಲ.